ನಾನು ನೋಡಿ ಯಾವ್ಯಾವ ಗದ್ದೆನ ದಾಟ್ಕೊಂಡು ಬಂದು ಇಲ್ಲೊಂದು ಮನೆ ಕಾಣಿಸ್ತು. ಇಲ್ಲಿ ಬಂದು ಕೇಳಿದೆ, ಅವ್ರು ಹೇಳಿದ್ರು ಅಲ್ಲೊಂದು ರೋಡ್ ಇದೆ, ಆ ಕಡೆ ಹೋಗ್ಬೇಕು. ನಾನು ಅಲ್ಲಿ ಹಂಗೆ ಬಂದಿದ್ದು, ಅಲ್ಲೇ ನಾನೊಂದು ರೋಡ್ ಬರುತ್ತೆ, ಆ ಡೈವರ್ಷನ್ ತೊಗೋಬೇಕಾಗಿತ್ತು ಈ ಫಾಲ್ಸಿಗೆ ಬರೋಕ್ಕಿಂತ ಮುಂಚೆ. ಹಾಗೆ ನಾನು ಗೂಗಲ್ ಮ್ಯಾಪ್ ನಂಬ್ಕೊಂಡೆ ಹೋಗಿದ್ದೆ, ಆದರೆ ನಮಗೆ ನಾನು ದಾರಿ ತಪ್ಪಿಬಿಟ್ಟಿದ್ದೆ, ಬೇರೆ ಕಡೆ ಹೋಗಿದ್ದೆ. ಆಮೇಲೆ ಸಿಗ್ನಲ್ ವೀಕ್ ಆಗೋಯ್ತು, ಸಿಗ್ನಲ್ ಸಿಕ್ಕಿಲ್ಲ. ಹಾಗಾಗಿ ನನಗೆ ಲೊಕೇಶನ್ ಯಾವುದು ಅಂತಲೇ ಗೊತ್ತಾಗಿಲ್ಲ. ಸಖತ್ತಾಗಿದೆ ಗುರು ಮಾತ್ರ ಲೊಕೇಶನ್ ಇದು ನೋಡ್ರಿ. ಆಹಾ, ಅಲ್ಲಲ್ಲಿ ವೈಟ್ ವೈಟ್ ನೀರು ಹರಿಯೋದು ಅಲ್ಲಲ್ಲಿ ವೈಟ್ ವೈಟಾಗಿ ಕಾಣಿಸ್ತಾ ಇದೆ. ಸ್ವರ್ಗ ಗುರು. ಏ ಯಾ, ನಾನಿವಾಗ ದೇವಸ್ಥಾನ ಹತ್ರ ಹೋಗ್ತೀನಿ, ನೋಡೋಣ ಯಾವ ದೇವ್ರಿದೆ ಅಂತ ಒಳಗಡೆ. ಇದೇನ್ ನೋಡ್ತಾ ಇದ್ದೀರಾ, ಫುಲ್ಲು ದಟ್ಟವಾದ ಕಾಡಿದು, ಕಣ್ಮರೆ ಆಗ್ಬಿಟ್ಟಿದೆ ಲೊಕೇಶನು. ಹೊಸ ದೇವತಾ ಫಾಲ್ಸ್. ನೀವ್ ಯಾರಾದ್ರೂ ಗೋಕರ್ಣ ಸೈಡ್ ಬಂದಿದ್ರೆ ಈ ಪ್ಲೇಸ್ನಂತೂ ಹಂಡ್ರೆಡ್ ಪರ್ಸೆಂಟ್ ಮಿಸ್ ಮಾಡಕ್ಕೆ ಹೋಗ್ಬೇಡಿ. ನಾವು ಹುಡುಕಿದಷ್ಟು ಪ್ರಕೃತಿ ಇನ್ನೂ ಜಾಸ್ತಿನೇ ಇರುತ್ತೆ, ಕಮ್ಮಿ ಅಂತಿರಲ್ಲ. ಇಲ್ಲಿ ನೋಡ್ರಿ ಇನ್ನೊಂದು ಫಾಲ್ಸ್ ಸಿಕ್ತು, ಇದ್ರ ಮೇಲೂ ಇನ್ನೊಂದು ಲೊಕೇಶನ್ ಐತಲ್ಲ ಗುರು. ಅಲ್ಲಿ ನೋಡ್ರಿ, ಅಲ್ಲಿ ಎಲ್ಲಿದೆ ಈ ತರ ಈ ತರ ಲೊಕೇಶನ್ ನನಗೆ ಹೇಳ್ಬಿಡ್ರಪ್ಪ ಸಾಕು. ಯಾವೂರು ನಿಮ್ದು? ಹುಬ್ಳಿಯಿಂದ. ಲೊಕೇಶನ್ ಹೆಂಗ್ ಸಿಕ್ತು? ಹೌದಾ, ಸಕ್ಕದಾಗಿದೆ ಬ್ರೋ ಮಾತ್ರ. ಈ ಪ್ಲೇಸ್ನಂತೂ ಯಾರು ಮಿಸ್ ಮಾಡಕ್ ಹೋಗ್ಲೇಬೇಡ್ರಿ ಗುರು, ಯಾಕಂದ್ರೆ ಚಿಂದಿಯ ಕ್ರೇಜಿ ಆಗಿದೆ ಮಾತ್ರ. ಫೋಟೋ ಶೂಟ್ಗಂತೂ ಏಳು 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 ಮಾಡ್ಸಿರೋದು ಇದಂತೂ.